ಯಾರಿಗೆ?
Andola_shree
ಯಾರು? ನಾನು ಯಾಕೆ ನಾನು ಯಾರು ನೋಟಿಸ್ ಕೊಡೋದು? ಕೊಡ್ಲಿ, ಅದಕ್ಕೇನಿದೆ, ಇರ್ಬೋದು ಅದಕ್ಕೆ.
ನಮ್ಮ ಇನ್ಫ್ಲೂಯೆನ್ಸ್
ಅಲ್ಲ ಸರ್, ಅದು ಒಂದೇ ಅಲ್ಲ, ಸಾಕಷ್ಟು ಸರ್, ಸಾಕಷ್ಟು ನೂರಾರು ಕಟ್ಟಡಗಳು ಇಲ್ಲಿಗಲ್ ಅದಾವ ಸಿಟಿನಲ್ಲಿ.
ಇಲ್ಲ, ಇಲ್ಲಿಗಲ್ ಏನಿದೆ ಇಲ್ಲಿ? ಇಲ್ಲ, ಇಲ್ಲಿಗಲ್ ನನಗೆ ಒಂದು ಬಂದಿರೋದು ಗಮನಕ್ಕೆ. ನೀವು ಇನ್ನ ತೊಂಬತ್ತೊಂಬತ್ತು ಹೇಳಿ ಕೊಡಿಸ್ತೀವಂತ.
ಅಲ್ಲ, ಅದು ಅದು.
ಅಲ್ಲ.
ಹೇಳ್ತಾರೆ ನೂರಾರು ಕಟ್ಟಡಗಳಿದಾವೆ, ಯಾಕೆ ಅದನ್ನ ಕ್ರಮ ತಗೋಬಾರ್ದು ಅಂತ ನೀವು ಕೇಳಿದ್ರೆ ನನ್ನ ಗಮನಕ್ಕೆ ಬಂದಿದ್ದು ಒಂದೇ ಅಪ್ಪ, ತೊಂಬತ್ತೊಂಬತ್ತು ನೀವಿದ್ರೆ ಕೊಡಿ ಅಂತ ಹೇಳಿದ್ರಲ್ಲ, ಇವತ್ತು ನಾನು ಕೊಡ್ತಾ ಇದ್ದೀನಿ. ನಿನ್ನೆ ನೀವು ಯಾರು ಪಕ್ಕದಲ್ಲಿ ಇಟ್ಕೊಂಡು ಪ್ರೆಸ್ ಕಾನ್ಫರೆನ್ಸ್ ನಡೆಸಿದ್ರು, ದಕ್ಷಿಣ ಕ್ಷೇತ್ರದ ಶಾಸಕ ಅಲ್ಲಮಪ್ರಭು ಪಾಟೀಲ್ ಅವರ ಮನೆ ಇವತ್ತು ನಿಯಮ ಬಾಹಿರವಾಗಿ ಕಟ್ಟಿದ್ದಾರೆ. ಆಕ್ಷನ್ ತಗೊಳ್ತೀರಾ ಖರ್ಗೆ ಅವರೇ? ಸೆಟ್ ಬ್ಯಾಕ್ ಬಿಟ್ಟಿಲ್ಲ ಅಂತ ಯಾವುದೋ ಅನಾಮಧೇಯ ವ್ಯಕ್ತಿಯಿಂದ ನನ್ನ ವಿರುದ್ಧ ಕಂಪ್ಲೇಂಟ್ ಕೊಡಿಸ್ತೀರಿ. ಇಲ್ಲಿ ನಿಮ್ಮದೇ ಶಾಸಕ ಸಾಹೇಬ್ರೇ ಅಂತ ಕೇಳ್ತೀರಿ. ನಿಮ್ಮ ಸಾಹೇಬ್ರೇ ಇವತ್ತು ಕಂಪೌಂಡ್ ಕಟ್ಟಂತ ಸ್ಥಳದಲ್ಲಿ ವಾಲ್ ಕಟ್ಕೊಂಡ್ಬಿಟ್ಟು ಮನೆ ಮಾಡಿದ್ದಾರೆ. ಶಾಂತಿನಗರದಲ್ಲಿ ಇಂಥ ಹತ್ತಾರು ಬಿಲ್ಡಿಂಗ್ ಇದಾವೆ. ಮೈಬಾಜ್ ಮಸೀದಿ ಮಾರ್ಕೆಟ್ನಲ್ಲಿ ಎಲ್ಲಿದೆ ಸೆಟ್ ಬ್ಯಾಕ್? ಅದಕ್ಕೆ ಅಪ್ಪು ಬ್ಯಾಕು ಇಲ್ಲ, ಸೆಟ್ ಬ್ಯಾಕು ಇಲ್ಲ, ಮೇಲೇನು ಸಿಕ್ಕಾಪಟ್ಟೆ ಕಟ್ಬಿಟ್ಟಿದ್ದಾರೆ. ಸುತ್ತಮುತ್ತಲ ಜಾಗ ಅಂತೂ ಕುರಿಗಳ ತರ, ಕುರಿ ಹಿಂಡಿನ ತರ ಆಕ್ರಮಿಸಿಕೊಂಡಿದ್ದಾರೆ. ಪಾದಚಾರಿ ಮಾರ್ಗ, ರೈತರು ಬರ್ತಾರೆ ಹಳ್ಳಿಯಿಂದ, ಅವ್ರು ನಡೆಯೋಕ್ ಜಾಗ ಇಲ್ಲ, ಅವರು ರೋಡ್ ಮೇಲೆ ಬರಬೇಕು. ಇದು ನಿಮ್ ಕಣ್ಣಿಗೆ ಕಾಣ್ಲಿಲ್ವಾ? ನಮ್ ಬಿಲ್ಡಿಂಗ್ ಕಾಣ್ತು, ಯಾರೋ ಹೇಳಿದ್ರು ನೋಟಿಸ್ ಕೊಟ್ರೆ, ನಾವು ಇದಕ್ಕೆ ಕೊಟ್ಟಿರೋ ಸರ್ ನೋಟಿಸು ಕೊಡ್ರಿಪ್ಪ, ನಿಮ್ ತಾಕತ್ತಿದ್ರೆ ಮೈಬಾಸ್ ಮಸೀದಿಗೆ ನೋಟಿಸ್ ಕೊಡ್ರಿ, ಅಲ್ಲಮಪ್ರಭು ಪಾಟೀಲ್ ಮನೆಗೆ ನೋಟಿಸ್ ಕೊಡ್ರಿ. ವಾಯಿಸ್ ಬಾಬಾ ಸರ್ಕಾರಿ ಜಾಗ ಅತಿಕ್ರಮಣ ಮಾಡ್ಕೊಂಡಿದ್ದಾರೆ, ಕೋರ್ಟ್ ಹೇಳಿದೆ ಒಂದು ಎಕರೆ ಜಾಗ ಅದು, ರಸ್ತೆನೇ ಅತಿಕ್ರಮಣ, ಅದು ಕಾಣಲ್ವಾ ನಿಮ್ ಕಣ್ಣಿಗೆ? ಪ್ರಮಾಣ ವಚನ ಸ್ವೀಕಾರ ಮಾಡೋದ್ನಾಗ ಏನ್ ಹೇಳಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರಿ ನೀವು? ರಾಗ ದ್ವೇಷ ಪಕ್ಷಪಾತ ಮಾಡದನೆ ಸ್ಪಷ್ಟವಾದಂತಹ ನಿರ್ದಿಷ್ಟವಾದಂತಹ ಪ್ರಾಮಾಣಿಕ ಆಡಳಿತ ನಡೆಸ್ತೇನೆ ಅಂತ ಪ್ರಮಾಣ ವಚನ ತಗೊಂಡ್ರಿ. ಸಂವಿಧಾನ ಮೇಲೆ ನೀವು ನಿಂತ್ಕೊಂಡು, ಸಂವಿಧಾನದ ಹತ್ರ ನಿಂತ್ಕೊಂಡು ಈಗೇನ್ ಮಾಡ್ತಾ ಇದ್ರೆ ಇರಬಹುದು ಇನ್ಫ್ಲೂಯೆನ್ಸ್ ಅಂತ ಒಪ್ಕೊಳ್ತೀರಿ. ಸಂವಿಧಾನ ವಿರೋಧಿಗಳು ಬಿಜೆಪಿರಲ್ಲ, ಸಂಘ ಪರಿವಾರದವರಲ್ಲ, ಸಂವಿಧಾನದ ಮೇಲೆ ಪ್ರಮಾಣ ವಚನ ತೆಗೆದುಕೊಂಡವರು ನೀವು ವಿರೋಧಿಗಳಿದ್ದೀರಿ.